Welcome back to my channel. ಇದು Thursday morning vlog. ಬೆಳಗ್ಗೆ ಡೈಲಿ ನಾನು ಹೇಗೆ ಹೇಳ್ತೀನೋ ಹಾಗೆ ಇವತ್ತು ಕೂಡ 4 ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಳ್ತಾ ಇದ್ದೆ. ಬಿಸಿನೀರು ಕಾಯಿಸ್ಕೊಂಡು ಫಸ್ಟು ಬಿಸಿನೀರು ಕುಡಿದು ಇಲ್ಲಿ ಮಾರ್ನಿಂಗು ಹಾಫ್ ಆನ್ ಅವರು ಯೋಗ ಮಾಡ್ತೀನಿ. ಯೋಗ ಮುಗಿಸ್ಕೊಂಡು ಬಂದ ತಕ್ಷಣ ಬಿಸಿನೀರು ಕಾಸ್ಕೊಂಡು ಕುಡಿದು ಹಾಲು ಕಾಯಿಸಿ ಎತ್ತಿಟ್ಬಿಟ್ಟು ಏನಾದರೂ ಒಂದು ಹೆಲ್ದಿಯಾಗಿ ಒಂದು ಜ್ಯೂಸ್ ಮಾಡ್ಕೊಳ್ತೀನಿ. ಅದೇ ರೀತಿ ಇವತ್ತು ಕೂಡ ಒಂದು ಸೌತೆಕಾಯಿ ಮತ್ತು ಹಾಗಲಕಾಯಿ ಹಾಕ್ಕೊಂಡ್ಬಿಟ್ಟು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ತಿಂಡಿಗೆ ಮಸಾಲೆ ದೋಸೆ ಮಾಡಿಬಿಟ್ಟು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಕೂಡ ಮಾಡೋಣ, ಹಾಗೆ ಒಂದು ಸ್ಮೂತಿ ಕೂಡ ಮಾಡ್ಕೊಳ್ಳೋಣ. ನನ್ನ ಹಸ್ಬೆಂಡಿಗೆ ಒಂದು ಮಾಲ್ಟೂ ಮಾಡಬೇಕು ಅಂತ ಈ ರೀತಿ ಎಲ್ಲನೂ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಇವತ್ತು ನಾನು ಏನಾದರೂ ಮಾಡೋದಕ್ಕೂ ಮುಂಚೆ ಅವತ್ತು ಹಿಂದಿನ ದಿನವೇ ಎಲ್ಲ ಪ್ರಿಪ್ರೇಷನ್ ಇಟ್ಕೊಂಡು ಮಾಡ್ಕೊಂಡಿರ್ತೀನಿ. ಹಾಗಾಗಿಬಿಟ್ಟು ಇವಾಗ ಜ್ಯೂಸ್ ರೆಡಿ ಮಾಡ್ಕೊಳ್ತಿದ್ದೀನಿ. ಬರೀ ಹಾಗಲಕಾಯಿ ಜ್ಯೂಸ್ ಕುಡಿಬೇಕು ಅಂದರೆ ಆಗಲ್ಲ, ಅಷ್ಟು ಕಹಿ ಇರುತ್ತಲ್ವ ಹಾಗಲಕಾಯಿ. ಹಾಗಾಗಿಬಿಟ್ಟು ಒಂದು ಅರ್ಧ ಸೌತೆಕಾಯಿ ಇತ್ತು, ಅದನ್ನು ಕೂಡ ಹಾಕ್ಕೊಂಡು ಹಾಗಲಕಾಯಿ ಚಿಕ್ಕದಿದೆ ಅದನ್ನು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಳ್ತಿದ್ದೀನಿ. ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಆರಾಮಾಗಿ ಕುಡಿಬೋದು, ಏನು ಅಷ್ಟೇನು ಕಹಿ ಅನಿಸಲ್ಲ, ಕುಡಿಬೋದು. ಬರೀ ಹಾಗಲಕಾಯಿ ಅಂದರೆ ಒಂದು ಸ್ವಲ್ಪ ಕಹಿ ಇರುತ್ತಲ್ವ, ಕಷ್ಟ ಆಗುತ್ತೆ ಕುಡಿಯೋದು. ಆದರೆ ಆರೋಗ್ಯಕ್ಕೆ ಅಷ್ಟೇ ಬೆನಿಫಿಟ್ಸ್ ಇದೆ ಇದರಿಂದ. ನಮ್ಮ ಬಾಡಿಗೆ ಏನು ಕಹಿ ಅಂತ ಅನಿಸುತ್ತೆ ನಾವು ಕುಡಿಯೋದಕ್ಕೆ ನಾಲಿಗೆಗೆ, ಅದು ನಮ್ಮ ಬಾಡಿಗೆ ಅದರಿಂದ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಹಾಗೆ ಈ ಜ್ಯೂಸ್ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಒಂದು ಫುಲ್ಲು ನಿಂಬೆಹಣ್ಣನ್ನು, ಹಾಫ್ ಫುಲ್ ನಿಂಬೆಹಣ್ಣನ್ನು ಹಿಂಡ್ಕೊತಿದ್ದೀನಿ. ಇದರಿಂದ ಇನ್ನೂ ಟೇಸ್ಟ್ ಇರುತ್ತೆ, ಕಹಿ ಅನಿಸಲ್ಲ ಅಂದ್ಕೊಂಡು ಕುಡಿತೀನಿ. ಈ ಥರ ನಮ್ಮ ಶ್ರೀನಿವಾಸ್ಗೆ ಏನಾದರೂ ಮಾಡ್ಕೊಂಡು ಕೊಟ್ಟರೆ ಅವ್ರು ಒಂದು ಸ್ವಲ್ಪನೂ ಕುಡಿಯೋಕ್ಕೆ ಇಷ್ಟಪಡಲ್ಲ ಈ ಥರ ಎಲ್ಲ. ನಾನು ಒಬ್ಬಳೇ ಈ ಥರ ಕುಡಿಯೋದು. ಅವ್ರಿಗೇನಾದರೂ ಬೇಕು ಅಂದರೆ ಮಾಲ್ಟ್ ಮಾಡ್ಕೊಂಡು ಕೊಡ್ತೀನಿ. ಟೀ ಕಾಫಿ ಇಷ್ಟಪಡ್ತಾರೆ ಟೀ ಕಾಫಿ ಕೊಡ್ತೀನಿ, ಇಲ್ಲಾಂದರೆ ಮಸಾಲೆ ಮಜ್ಜಿಗೆ ಮಾಡ್ಕೊಂಡು ಕೊಡ್ತೀನಿ. ಈ ಥರ. ಮತ್ತು ಸ್ಮೂದಿನೂ ಆಗಲಿ ಸ್ವಲ್ಪ ಕುಡಿಯಲ್ಲ ಆ ಥರ, ಮತ್ತು ಸ್ಮೂದಿನೂ ತಿನ್ನಲ್ಲ. ಹೆಲ್ತಿ ಡ್ರಿಂಕ್ ಏನಿದ್ರು ನಾನು ಅಷ್ಟೇ. ಹಾಗೆ ಹಾಗಲಕಾಯಿ ತಿನ್ನೋದ್ರಿಂದ ತುಂಬಾ ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಇದು ಚರ್ಮಕ್ಕೆ ಆಗಲಿ ಕೂದಲಿಗೆ ತುಂಬಾ ಒಳ್ಳೆಯದು. ಹಾಗೆ ಶುಗರ್ ಇರೋರು ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ. ಇದರಲ್ಲಿ calcium, magnesium, potassium, vitamin A ಮತ್ತು ಸಿ ಜೀವಸತ್ವಗಳು ಜಾಸ್ತಿ ಇದೆ ಇದರಲ್ಲಿ. ಹಾಗಾಗಿ ಇದನ್ನು ನಾವು ವಾರದಲ್ಲಿ ಒಂದಿನನಾದರೂ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಆರೋಗ್ಯನ ಕಾಪಾಡ್ಕೋಬೋದು. ಹಾಗೆ ಈ ಹಾಗಲಕಾಯಲ್ಲಿ 21 ಕ್ಯಾಲರಿಗಳಿವೆ. ಹಾಗೆ 1 ಗ್ರಾಮು ಪ್ರೋಟೀನು, ವಿಟಮಿನ್ಗಳು ಕೂಡ ಇದೆ. ಅದಕ್ಕೋಸ್ಕರ ತೀರಾ ಆರೋಗ್ಯ ಹದಗೆಡೋದಕ್ಕೂ ಮುಂಚೆ ಈ ಥರ ಎಲ್ಲ ನಮ್ಮ ಮನೇಲಿ ನಾವು ಬೆಳೆಯೋಂಥ ತರಕಾರಿ ಇರ್ಬೋದು, ನಾವು ತರ್ತೀವಿ ಅಡುಗೆ ಮಾಡೋದಕ್ಕೆಲ್ಲ. ಕೆಲವೊಂದು ಟೈಮು ಚೆನ್ನಾಗಿ ತರಕಾರಿ ಹಾಕಿ ಈಗ ಹಾಗಲಕಾಯಿ ಹಾಕಿ ಪಲ್ಯ ಮಾಡ್ಬೋದು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ನಾವೀಗ ಪಲ್ಯ ಮಾಡೋದಕ್ಕೆ ಆಗಲ್ಲ ಅಂದರೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಹೆಲ್ತ್ ಚೆನ್ನಾಗಿರುತ್ತೆ. ನಮ್ಮ ಆರೋಗ್ಯ ಕೆಡೋದಕ್ಕೂ ಮುಂಚೆ ನಮ್ಮ ಹೆಲ್ತು ನಮ್ಮ ಕೈಯಲ್ಲಿ ಇರುತ್ತೆ, ಕಾಪಾಡ್ಕೊಂಡು ಹೋಗಬೇಕು ಅಷ್ಟೇ. ಹಾಗೆ ಆಲೂಗಡ್ಡೆನ ಪಲ್ಯ ಮಾಡೋಣ ಅಂತ ಬೇಯಿಸಿ ಸೈಡಿಗೆ ಎತ್ತಿಟ್ಕೊಂಡೆ. ಈಗ ಶ್ರೀನಿವಾಸಗೂ ಸ್ವಲ್ಪ ಮಾಲ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಮಾಲ್ಟ್ ಮಾಡ್ಕೊಂಡು ಕೊಟ್ಬಿಟ್ಟು ನಾನು ತಿಂಡಿ ರೆಡಿ ಮಾಡ್ಕೊಳ್ತೀನಿ. ನೆಕ್ಸ್ಟ್ ತಿಂಡಿ ಮಾಡಿದ ತಕ್ಷಣ ನಾನು ಸ್ಮೂದಿನ ಮಾಡ್ಕೊಳ್ತೀನಿ. ಒಂದು ವಿಚಾರದ ಬಗ್ಗೆ ನಿಮ್ಮ ಜೊತೆ ನಾನು ಚರ್ಚೆ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಜಗತ್ತಲ್ಲಿ ಏನಾದರೂ ಚೇಂಜಸ್ ಆಗಿದೆಯಾ? ಏನು ಬದಲಾಗಿದೆ? ರಾತ್ರಿ 12 ಗಂಟೆ ಹೊಡೀತು ಅನ್ನೋದು ಬಿಟ್ಟರೆ ನಿನ್ನೆ ಏನಿತ್ತು ಅದೇ ಇವತ್ತು ಇದೆ. ಅದೇ ಕೆಲಸ, ಅದೇ ಅಪ್ಪ ಅಮ್ಮ, ಅದೇ ಟೀಚರು, ಅದೇ ಸ್ಕೂಲು, ಎಲ್ಲ ಸೇಮ್ ಟು ಸೇಮ್ ಇರಬೇಕಾದ್ರೆ ಜೀವನ ಬದಲಾಗುತ್ತೆ ಅಂತ ಹೇಗೆ ನಿರೀಕ್ಷೆ ಮಾಡ್ಬೋದು ಅಲ್ವಾ? ಸಾಧ್ಯನಾ? ಯಾವುದೂ ಬದಲಾಗದೇ ಇದ್ದಾಗ ಜೀವನ ಹೇಗೆ ಬದಲಾಗುತ್ತೆ? ಖಂಡಿತ ಆಗುತ್ತೆ. ಯಾಕಂದರೆ ಇನ್ಪುಟ್ಟಲ್ಲಿ ಮುಖ್ಯವಾದ ಅಂಶ ಇದೆ, ಅದು ನೀವು. ಯಾವುದು ಬದಲಾಗದೇ ಇದ್ದರೂ ಕೂಡ ನೀವು ಬದಲಾದರೆ ಎಲ್ಲನೂ ಬದಲಾಗುತ್ತೆ. ನೀವು ಸಣ್ಣ ರೀತಿಯಲ್ಲಿ ಯೋಚನೆ ಮಾಡುವ ರೀತಿಯಲ್ಲಿ ಬದಲಾದರೆ, ಒಳ್ಳೆ ದಿಕ್ಕಿನಲ್ಲಿ ಸ್ವಲ್ಪ ಬದಲಾದರೆ, ಈ ವರ್ಷಕ್ಕಿಂತ ಮುಂದಿನ ವರ್ಷ 10ರಷ್ಟು ಯಶಸ್ಸನ್ನು ನೀವು ಕಾಣ್ಬೋದು. ಅಂದರೆ ನೀವು ಯೋಚನೆ ಮಾಡೋದು ರೀತಿನ ಬದಲಾಯಿಸ್ಕೊಂಡ್ರೆ. It is not ವರ್ಷ ಅಂದರೆ ಹೊಸ ವರ್ಷ ಅಂದರೆ ಅದಲ್ಲ, ಹೊಸ ವರ್ಷ ಮುಖ್ಯನೇ ಅಲ್ಲ, ನೀವು ಮುಖ್ಯ. ನೀವು ಯಾವ ರೀತಿ ಯೋಚನೆ ಮಾಡ್ತೀರೋ ಆ ರೀತಿ ನಿಮ್ಮ ಲೈಫು ಚೆನ್ನಾಗಿರುತ್ತೆ. ಒಳ್ಳೆ ಲೈಫನ್ನ ಲೀಡ್ ಮಾಡ್ಬೋದು. ನೀವು ಮಾಡುವಂಥ ಕೆಲಸವನ್ನು ನೀವು ಹೇಗೆ ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ನೀವು ಮಾಡೋ ಕೆಲಸಕ್ಕಿಂತ ನೀವು ಹೇಗೆ ಮಾಡ್ತೀರಾ ನೀವು ಕೆಲಸನ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅಡುಗೆ ಮನೇಲಿ ಹೆಣ್ಮಕ್ಳು, ಕೆಲವು ಹೆಣ್ಮಕ್ಳು ಅಡುಗೆನ ತುಂಬ ಇಷ್ಟಪಟ್ಟು, ನನ್ನ ಗಂಡ ಬರ್ತಾನೆ ಆಗ ಒಳ್ಳೊಳ್ಳೆ ಅಡುಗೆ ಮಾಡಿಡಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಅಡುಗೆ ಮಾಡಬೇಕು ಅಂತ ಖುಷಿ ಖುಷಿಯಾಗಿ ಅಡುಗೆ ಮಾಡ್ತಾರೆ, ಇಷ್ಟಪಟ್ಟು ಮಾಡ್ತಾರೆ, ವೆರೈಟಿ ವೆರೈಟಿ. ಅದೇ ಇನ್ನು ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ, ಗೊಣಕ್ಕಂತ ಮಾಡ್ತಾರೆ, ಅಂದರೆ ಇಷ್ಟ ಇರಲ್ಲ. ಆ ಥರ ಯಾವುದೇ ಒಂದು ಕೆಲಸ ಆಗಲಿ ನಾವು ಇಷ್ಟಪಟ್ಟು ಮಾಡಿದರೆ ಅದು ಯಶಸ್ಸು ಸಿಗುತ್ತೆ ನಮಗೆ ಅದರಿಂದ. ಹಾಗಾಗಿ ಯಾವುದೇ ಕೆಲಸ ಆಗಲಿ ನಾವು ಪ್ರೀತಿ ಮಾಡಬೇಕು, ಇಷ್ಟಪಟ್ಟು ಪ್ರೀತಿ ಮಾಡಿದರೆ ಅದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಅಂತ ಒಂದು Emage ಇದೆ. ಈಗ ಎಕ್ಸಾಂಪಲ್, ಒಬ್ಬ ರೈತ ಅಂದರೆ ರೈತ ಅವ್ರಿಗೆ ಒಂದು Emage, ಒಬ್ಬರು ಡಾಕ್ಟ್ರು ಅಂದರೆ ಅವ್ರಿಗೆ ಒಂದು Emage ಇರುತ್ತೆ. ಅದೇ ರೀತಿ ಬೇರೆ ಬೇರೆ Emage ಇರುತ್ತೆ ಅಲ್ವಾ? ಅದೇ ರೀತಿ ನಿಮ್ಮ ಬಗ್ಗೆ ನಿಮಗೆ ಇರುವಂಥ Emage ಯಾವುದು ಅನ್ನೋದೇ ಇಲ್ಲಿ ಮುಖ್ಯ ಆಗೋದು. ಕೆಲವ್ರು ನಾವು ಸಣ್ಣವರು, ನಾವು ಸೋಡಾ ಬುಡ್ಡಿ, ಕಪ್ಪಾಗಿದ್ದೀವಿ, ಹಾಗೆ ಹೀಗೆ ಅಂತ ಅವರಾಗೆ ಅಂದ್ಕೊಂಡು ಕೀಳಿರಿಮೆಗೆ ಹೋಗ್ತಾರೆ. ಹೊರ್ಗಡೆ ಹೇಗೆ ಕಾಣುತ್ತೀವಲ್ವ ಅದು ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಬಗ್ಗೆ ನಿಮಗೆ ಒಂದೊಳ್ಳೆ Emage ಇರಬೇಕು. ಜಗತ್ತಿನ ಎಲ್ಲ ವಿಷಯಗಳ ಬಗ್ಗೆ ನಮಗೆ ಅರ್ಹತೆ ಇದೆ ಅಂತ ನಾವು ನಂಬಬೇಕು. ಒಂದು Emage ಇಟ್ಕೊಂಡು ಹೋಗಬೇಕು, ಕುಗ್ಗೋದಕ್ಕೆ ಹೋಗಲೇಬಾರ್ದು. ಹಾಗೆ ನಮ್ಮ ಲೈಫಲ್ಲಿ ನಮಗೆ ಒಂದು ಟೈಮು ಅವಕಾಶ ಕೊಡ್ತಾನೆ ದೇವರು. ಆ ಅವಕಾಶ ಬಂದಾಗ ನಾವು ತಯಾರಾಗಿರಬೇಕು.
ಅವಕಾಶ ಯಾವಾಗ ಬರುತ್ತೋ ಗೊತ್ತಿಲ್ಲ. ಆವಾಗ ನೀವು ಯಾವಾಗಲೂ ಅಲರ್ಟ್ ಆಗಿದ್ದರೆ ನಾವು ಅವಕಾಶನ ಯೂಸ್ ಮಾಡ್ಕೋಬೋದು. ಯಾರೇ ಆಗಲಿ, ಏನೇ ಮಾಡಿರಲಿ, ಇವತ್ತೇನೋ ಒಂದು ಸಾಧನೆ ಮಾಡಿದ್ದಾರೆ ಅಂದರೆ ಅದು ಸುಮ್ಮನೆ ಆಗಿರಲ್ಲ, ಅದ್ರ ಹಿಂದೆ ತುಂಬ ಪರಿಶ್ರಮ ಇರುತ್ತೆ. ಹಾಗಾಗಿ ಕಷ್ಟ ಇಲ್ಲದೇ, ಪ್ರಯತ್ನ ಇಲ್ಲದೆ ಯಾವ ಕೆಲಸ ಕೂಡ ಆಗಲ್ಲ. ಯೋಚನೆ ಮಾಡೋ ರೀತಿ ಇರಬೇಕು. ಅವಕಾಶ ಬಂದಾಗ ಅದನ್ನು ಯೂಸ್ ಮಾಡಿಕೊಂಡು ಪ್ರಯತ್ನ ಪಟ್ಟರೆ ಎಲ್ಲನೂ ಸಾಧ್ಯ ಆಗುತ್ತೆ. ತಿಂಡಿಗೆ ಮಸಾಲೆ ದೋಸೆ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಆಲೂಗಡ್ಡೆ ಪಲ್ಯನೂ ಆಯಿತು, ಚಟ್ನಿನೂ ಮಾಡಿಕೊಂಡೆ ಸ್ವಲ್ಪ. ಹಾಗೆ ಮಸಾಲೆ ದೋಸೆ ಮೇಲೆ ಹಾಕ್ಕೊಳೋದಕ್ಕೆ ಕೆಂಪು ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ಈ ಎಲ್ಲ ಇದ್ದರೆ ಮಸಾಲೆ ದೋಸೆ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದಿಲ್ಲ ಅಂದ್ರೂ ಇನ್ಕಂಪ್ಲೀಟ್ ಅನಿಸುತ್ತೆ, ಕಂಪ್ಲೀಟ್ ಆಗಲ್ಲ, ಚೆನ್ನಾಗಿರುತ್ತೆ. ನಮ್ಮ ಶ್ರೀನಿವಾಸ್ಗೆ ಈ ಥರ ದೋಸೆ ಅಂದ್ರೇ ಇಷ್ಟ ಆಗಲ್ಲ. ನಾನಿವತ್ತು ಡಿಫ್ರೆಂಟಾಗಿ ಮಾಡ್ಕೊಂಡು ಕೊಟ್ಟೆ ಮಸಾಲೆ ದೋಸೆನ. ಹಾಗಾಗಿ ಒಂದೆರಡು ತಿಂದರು. ಅವ್ರಿಗೆ ದೋಸೆ ಇಷ್ಟ ಆಗಲ್ಲ, ಚಪಾತಿ ಸ್ವಲ್ಪ ಪೂರಿ ಇಷ್ಟಪಡ್ತಾರೆ, ಮಸಾಲೆ ದೋಸೆ ಅಂದರೆ ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ಟೇಸ್ಟ್ಫುಲ್ಲಾಗಿ ಮಾಡ್ಕೊಂಡು ಕೊಟ್ಟಿದ್ದಕ್ಕೆ ಒಂದೆರಡು ದೋಸೆ ತಿಂದುಬಿಟ್ಟು ಅವರು ಹೊರಟರು. ಈಗ ನನಗೆ ಅಂತ ಮಾಡ್ಕೊತಾ ಇದ್ದೆ. ನನ್ನ ಮಗುಗಂತೂ ಈ ಥರ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ. ದೋಸೆ ಅಂದ್ರೇ ಇಷ್ಟ ಅವನಿಗೆ. ಅದರಲ್ಲೂ ಮಸಾಲೆ ದೋಸೆ ಅಂದರೆ ಹೇಗೆ ಮಾಡಬೇಕು ಗೊತ್ತಾ? ಸಪ್ರೇಟ್ ಪಲ್ಯ ಹಾಕ್ಕೊಂಡು ದೋಸೆ ಕೊಟ್ಟರೆ ಅದು ಅವನ ಪ್ರಕಾರ ಮಸಾಲೆ ದೋಸೆ ಅಲ್ಲ. ಈ ಥರ ಮಸಾಲೆ ದೋಸೆ ಮೇಲೆ ಹಂಚಿ ಮನೆಗೆ ಇದ್ದಾಗಲೇ ಪಲ್ಯನ ಅಲ್ಲಿ ಸೆಂಟ್ರಿಗೆ ಹಾಕಿಬಿಟ್ಟು ಫೋಲ್ಡ್ ಮಾಡಿ ಕೊಟ್ಟರೆ ಅದು ಅವನ ಪ್ರಕಾರ ಮಸಾಲೆ ದೋಸೆ. ಹಾಗಾಗಿಬಿಟ್ಟು ಮಸಾಲೆ ದೋಸೆ ನಾನು ನನ್ನ ಮಗಂಗೆ ಇಷ್ಟ ಅಂತ ನಾನು ಅಂದರೆ ಪದೇ ಪದೇ ನನಗೆ ಬೇಕಾದಾಗ ಮಾಡ್ಕೊಳಲ್ಲ. ಅವನು ನಮ್ಮ ಅಮ್ಮರ ಮನೇಲಿ ಇರೋದ್ರಿಂದ ಅವ್ನಿಗೆ ಇಷ್ಟ ಆಗೋ ತಿಂಡಿ ಯಾವುದೋ ಸ್ವಲ್ಪ ನಾನು ಕಡಿಮೆ ಮಾಡ್ತೀನಿ. ನನ್ನ ಮಗ ಬಂದಾಗ ಅವ್ನಿಗೇನು ಇಷ್ಟನೋ ಅದು ನಾನು ಮಾಡ್ಕೊಂಡು ಕೊಡ್ತೀನಿ. ಹಾಗಾಗಿಬಿಟ್ಟು ಆ ಥರ ಮಸಾಲೆ ದೋಸೆ ಅಂದರೆ ಇಷ್ಟ ಆಗುತ್ತೆ. ಈಗ ಒಂದು ಸ್ಮೂದಿ ಮಾಡ್ಕೊತಿದ್ದೆ. ಓವರ್ ನೈಟ್ ನಾನು ಓಟ್ಸು ಮತ್ತು ಚಿಯಾ ಸೀಡ್ಸನ್ನು ನೆನೆ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಡ್ತಿದ್ದೀನಿ. ಒಂದು ಬನಾನ, ಒಂದು ಆ್ಯಪಲ್, ಒಂದು ಸ್ವಲ್ಪ ಮಿಲ್ಕ್ ಹಾಕೊಂಬಿಟ್ಟು ಸ್ಮೂದಿನ ರೆಡಿ ಮಾಡಿಕೊಂಡೆ. ತಿಂಡಿ ಜೊತೆಗೆ ಬೆಳಗ್ಗೆ ಒಂದು ಸ್ವಲ್ಪ ಸ್ಮೂದಿ ಇದ್ದರೆ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಹೆಲ್ತು ಚೆನ್ನಾಗಿರುತ್ತಲ್ವ. ಹಾಗಾಗಿ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ತೀನಿ ನಾನು ಮಾರ್ನಿಂಗು ತಿಂಡಿ ಜೊತೆಗೆ. ತಿಂಡಿ ತಿಂದ್ಕೊಂಡು ನಾನು ಪಾತ್ರೆಗಳು, ಅಡುಗೆ ಮಾಡಿರೋದು ಪಾತ್ರೆಗಳು ಏನಿರುತ್ತೆ ಅದನ್ನೆಲ್ಲ ವಾಶ್ ಮಾಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಾನು ಮತ್ತೆ ತಿಂಡಿ ತಿಂದ್ಕೊಂಡು ನಾನು ಗೋಡನ್ಗೆ ಏನಾದರೂ ಹೋದರೆ ಮತ್ತೆ ಸಾಯಂಕಾಲ ಬರ್ತೀನಲ್ವ, ಇದೆಲ್ಲ ಹಾಗೆ ಬಿಟ್ಟೋದರೆ ಇಷ್ಟ ಆಗಲ್ಲ ನನಗೆ. ಅದಕ್ಕೆ ಒಂದು 5-10 ನಿಮಿಷ ಲೇಟ್ ಆಗ್ಬೋದು, ಒಂದು ಗಂಟೆ ಲೇಟ್ ಆಗ್ಬೋದು. ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಿಯೇ ವಾಶ್ ಮಾಡಿಟ್ಟು ಪಾತ್ರೆಗಳನ್ನೆಲ್ಲ ಹೋಗ್ತೀನಿ. ಈ ಥರ ಮಾಡೋದ್ರಿಂದ ಮತ್ತೆ ನಾವು ಅಡುಗೆ ಮಾಡೋಕ್ಕೆ ಬಂದಾಗ ಫ್ರೆಶ್ಶಾಗಿ ಖುಷಿಯಾಗಿ ನಾವು ಅಡುಗೆ ಮಾಡ್ಬೋದು. ಹಾಗೆ ಯಾರಾದರೂ ಸ್ಟಾರ್ಟಿಂಗ್ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವೀಡಿಯೋ ನೋಡಿ, ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿಬಿಡಿ.
ಇವಾಗ ದಸರಾ ಟೈಮಲ್ವ, ದಸರಾ ರಜೆ ಸಿಗುತ್ತೆ ನನ್ನ ಮಗನಿಗೆ. ಆಲ್ರೆಡಿ ಎಕ್ಸಾಮ್ ನಡೀತಾ ಇದೆ, ಕರ್ಕೊಂಬರ್ಬೇಕು ಹೋಗಿ. ಒಂದು 10 ಡೇಸ್ ಇರುತ್ತೆ ರಜೆ ಅಷ್ಟೇ. ಒಂದು 10 ಡೇಸಲ್ಲಿ ಸ್ವಲ್ಪ ಖುಷಿಯಾಗಿದ್ದು ಹೋಗ್ತಾನೆ. ಮತ್ತು ಒಂದು 6 ಮಂತ್ ಅಮ್ಮರ ಮನೇಲೇ ಇದ್ದು ನೆಕ್ಸ್ಟ್ ಇಯರ್ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ.